ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಈಗ ಆಲ್ರೆಡಿ ನೀವು ತಮ್ನೇಲ್ನ ನೋಡಿರ್ತೀರಾ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಗಿಡದ ತುಂಬ ಹೂಗಳು ಬರಬೇಕಂದ್ರೆ ಯಾವ ರೀತಿ ಮಲ್ಲಿಗೆ ಗಿಡನ ಕೇರ್ ಮಾಡಬೇಕು, ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಕೆಲವೊಂದು ಫರ್ಟಿಲೈಸರ್ ಮನೆಯಲ್ಲೇ ಕೊಡುವಂಥ ಆರ್ಗ್ಯಾನಿಕ್ ಫರ್ಟಿಲೈಸರ್, ಹಾಗೆ ಮಾರ್ಕೆಟಲ್ಲಿ ಸಿಗುವಂಥ ಕೆಮಿಕಲ್ ಫರ್ಟಿಲೈಸರ್ನು ಕೂಡ ಯಾವ ರೀತಿ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದು ಈ ವಿಡಿಯೋದಲ್ಲೇ ಹೇಳಿದ್ದೀನಿ. ಅದಕ್ಕೋಸ್ಕರ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಥವಾ ಚಾನಲ್ಗೆ ಯಾರು ಹೊಸಬ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಸುಮಾರು ಜನ ಕಾಮೆಂಟ್ಸ್ ಕೂಡ ಮಾಡಿದ್ರು, ಏನು ಅಂತಂದರೆ ಮಲ್ಲಿಗೆ ಗಿಡದ ಬಗ್ಗೆ ಒಂದಿಷ್ಟು ಟಿಪ್ಸ್ಗಳನ್ನ ಹೇಳಿ, because ಮಲ್ಲಿಗೆ ಗಿಡ ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರೂ ಹೂಗಳನ್ನ ಕೊಡ್ತಾ ಇಲ್ಲ, ಹಾಗೆ ಎಲೆಗಳು ಹಳದಿ ಆಗ್ತಾ ಇದೆ, ಗಿಡದಲ್ಲಿ ಯಾವುದೋ ಗ್ರೀನಿಶ್ ಇಲ್ಲ, ತುಂಬ ಡಲ್ ಅನಿಸುತ್ತೆ ಮಲ್ಲಿಗೆ ಗಿಡ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಟಾಪಿಕ್ನ ತೊಗೊಂಡು ಬಂದಿದ್ದೀನಿ. ಎಲ್ಲರ ಗಾರ್ಡನಲ್ಲೂ ಕೂಡ ಮಲ್ಲಿಗೆ ಗಿಡ ಇದ್ದೇ ಇರುತ್ತೆ, ಒಂದು ಅಥವಾ ಎರಡು ಗಿಡಗಳನ್ನ ಇಟ್ಕೊಂಡಿರ್ತೀರ. ಸೊ ಇದು ತುಂಬ ಈಸಿ ಮೇಂಟೆನೆನ್ಸ್ ಅಂತ ಅನಿಸಿದ್ರೂ ಕೂಡ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಲೇಬೇಕಾಗುತ್ತೆ. ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಮಲ್ಲಿಗೆ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಮಲ್ಲಿಗೆ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ತುಂಬ ಮೊಗ್ಗುಗಳು ಬಂದು ತುಂಬ ಹೂಗಳು ಕೊಟ್ಟಿರುವಂಥ ಗಿಡ ಇದು. ವರ್ಷ ಪೂರ್ತಿ ಹೂಗಳನ್ನ ಕೊಡುವಂಥ ಗಿಡ ಇದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಷ್ಟು ಹೂಗಳನ್ನ ಕೊಟ್ಟಿದೆ ಅಂತ. ಅಂದರೆ ಇವಾಗ ಹೂಗಳು ಇಲ್ಲ, ನಾನು ಆಲ್ರೆಡಿ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ಹಾಗೆ ಕೆಲವೊಂದು ಬಾಡ್ ಹೋಗಿರುವಂಥದ್ದು, ಇನ್ನೇನು ಮೊಗ್ಗುಗಳು ಕೂಡ ಬರ್ತಾ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಏನೇನೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಮಲ್ಲಿಗೆ ಗಿಡ ಬೆಳೆಸೋಕ್ಕೆ, ಹಾಗೆ ಕೆಲವೊಂದು ಕೇರ್ಗಳು ಯಾವ ರೀತಿ ಇರಬೇಕು, ಹಾಗೇನೆ ಫರ್ಟಿಲೈಸರ್, ಬೆಸ್ಟ್ ಫರ್ಟಿಲೈಸರ್ ಯಾವುದು ಮಲ್ಲಿಗೆ ಗಿಡಕ್ಕೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ಮಲ್ಲಿಗೆ ಗಿಡ ಯಾವ ರೀತಿಯಾದಂಥ ಗಿಡ ಅಂದರೆ ಇದಕ್ಕೆ ತುಂಬ ಬಿಸಿಲು ಬೇಕಾಗಿರುವಂಥ ಗಿಡ. ಮಿನಿಮಮ್ ನೀವು ಐದರಿಂದ ಆರು ತಾಸು ಅಂದರೆ five to six hours daily ಇದಕ್ಕೆ ಬಿಸಿಲು ಬೇಕೇ ಬೇಕು. ಇಲ್ಲಂತಂದರೆ ಇದು ಹೂಗಳನ್ನ ಬಿಡೋದಿಲ್ಲ. ಹಾಗೇನೆ ಫೋಟೋಸಿಂಥಸಿಸ್ ಕೂಡ ತುಂಬ ಕಡಿಮೆ ಪ್ರಮಾಣದಲ್ಲಿ ಆಗೋದ್ರಿಂದ ಯಾವುದೇ ಗಿಡದಲ್ಲಿ ಹೊಸ ಚಿಗುರುಗಳು, ಹೊಸ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಟಿಪ್ ಏನಂತಂದರೆ ತುಂಬ ಚೆನ್ನಾಗಿ ಬಿಸಿಲು ಎಲ್ಲಿ ಬೀಳುತ್ತೋ ಅಲ್ಲಿ ಮಾತ್ರ ಈ ಗಿಡನ ಇಟ್ಟು ಬೆಳೆಸೋಕೆ ಸಾಧ್ಯ. ಇನ್ನು ನೆಕ್ಸ್ಟು ಪ್ರಾಪರ್ ಪ್ರೂನಿಂಗ್ ಮಾಡಬೇಕು. ಈಗ ನೋಡ್ತಾ ಇದ್ದೀರಾ ಇಲ್ಲಿ ನೀವು ಹೂಗಳನ್ನ ಬಿಟ್ಟಿದೆ ಆಲ್ರೆಡಿ, ಇನ್ನೇನು ಇದು ಒಣಗೋಕ್ಕೆ ರೆಡಿಯಾಗಿದೆ. ಇದು ಇನ್ನೊಂದು ನಿಮಗೆ ಹೇಳಬೇಕು, ಮಲ್ಲಿಗೆ ಹೂಗಳು ಯಾವಾಗ್ಲೂ ಮಧ್ಯೆ ಮಧ್ಯೆ ಆ ಸ್ಟೆಮ್ಮಲ್ಲಿ ಬರುವಂಥದ್ದಲ್ಲ, ಟಿಪ್ಪುಗಳಲ್ಲಿ ಅಂತಂದರೆ ಒಂದು ಸ್ಟೆಮ್ ಬೆಳೆದಾದ ಮೇಲೆ ಅದರದ್ದು ತುದಿಗೆ ಬರುವಂಥದ್ದು. ಸೊ ಅದಕ್ಕೋಸ್ಕರ ಒಂದು ಸಲ ಹೂ ಬಿಟ್ಟು ಆಗಿರೋ ಅಂಥ ಆ ಟಿಪ್ ಏನಿರುತ್ತೆ ಅದನ್ನು ನೀವು ಪ್ರೂನಿಂಗ್ ಮಾಡಲೇಬೇಕು. ಪ್ರೂನಿಂಗ್ ಮಾಡಿದಷ್ಟು ನಿಮಗೆ ಹೊಸ ಚಿಗುರು, ಹೊಸ ಮೊಗ್ಗುಗಳು ಬರುತ್ತೆ. ಇನ್ನು ಸೆಕೆಂಡು, ಪಾಟ್ ಸೈಜ್ ಯಾವ ರೀತಿ ಇರಬೇಕು ಅಂತಂದರೆ, ಪಾಟ್ ಸೈಜ್ ಇದಕ್ಕೆ ಮಿನಿಮಮ್ ಟ್ವೆಲ್ ಇಂಚ್ ಪಾಟ್ನ ತಗೊಳ್ಳಿ. ಹಾಗೆ ಪಾಟ್ ಟೈಪ್ ಯಾವ ರೀತಿಯಾದಂಥ ಪಾಟ್ನ ಯೂಸ್ ಮಾಡಬೇಕು ಅಂತಂದರೆ, ಮಣ್ಣು ಇರೋ ಮಣ್ಣಿನ ಅಥವಾ ಕ್ಲೇ ಪಾಟ್ನು ಯೂಸ್ ಮಾಡ್ಕೋಬೋದು ಅಥವಾ ಸಿಮೆಂಟ್ ಪಾಟನ್ನು ಯೂಸ್ ಮಾಡ್ಕೋಬೋದು. Because ಇವೆರಡೂ ಪಾಟ್ಗಳಲ್ಲಿ ಮಲ್ಲಿಗೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆ ಈ ರೀತಿ ಬರುತ್ತೆ ಅಂತಂದರೆ ಅದು ತುಂಬ ಹೊತ್ತು ಮಾಯ್ಶ್ಚರ್ನ ಹಿಡಿದಿಟ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಪ್ಲಾಸ್ಟಿಕ್ ಪಾಟ್ನ ಯೂಸ್ ಮಾಡೋದು ಅವಾಯ್ಡ್ ಮಾಡಿ. ಇನ್ನು ನೆಕ್ಸ್ಟ್ ಬಂದು ಸಾಯಿಲ್, ಇದು ವೆರಿ ಇಂಪಾರ್ಟೆಂಟ್. ಈ ಸಾಯಿಲ್ ಏನಾದರೂ ಒಂಚೂರು ಗಟ್ಟಿ ಆಗಿಬಿಟ್ರೆ ಬೇರೆ ಗಿಡಗಳಿಗೆ ನಡೆಯುತ್ತೆ, ಬಟ್ ಮಲ್ಲಿಗೆ ಗಿಡಕ್ಕೆ ಗಟ್ಟಿಯಾಗಿರೋವಂಥದ್ದು ಹಾಗೆ ನಾನ್ ಪೋರಸ್ ಅಂತಂದರೆ ನೀರು ಹರಿದು ಹೋಗದೇ ಇರುವಂಥ ಮಣ್ಣಾದರೆ ನಡೆಯೋದೇ ಇಲ್ಲ. ಅದಕ್ಕೋಸ್ಕರ ಸಾಯಿಲ್ ಯಾವ ರೀತಿ ಇರಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ಮೇನ್ ರೀಸನ್ ಹೂ ಕೊಡದೇ ಇರೋದು ಹಾಗೆ ಗಿಡ ಬೆಳವಣಿಗೆ ಆಗದೆ ಇರೋದು ಏನು ಕಾರಣ ಅಂತಂದರೆ ಮಣ್ಣು ಚೆನ್ನಾಗಿಲ್ಲದೆ ಇರೋದು. ಮಣ್ಣು ಯಾವ ರೀತಿ ಇರಬೇಕು ಅಂದರೆ fifty percent garden soil, thirty percent ನೀವು ಸ್ಯಾಂಡ್ನ ತೊಗೋಬೇಕು, ಹಾಗೆ ಟ್ವೆಂಟಿ ಪರ್ಸೆಂಟ್ ಕಾಂಪೋಸ್ಟ್ನ ಹಾಕ್ಕೋಬೇಕು. ತುಂಬ ಚೆನ್ನಾಗಿ ನೀರು ಕೊಟ್ಟ ತಕ್ಷಣ ಡ್ರೈನೇಜ್ ಹೋಲಿಂದ ಹೋಗಬೇಕು. ಇನ್ನು ನೆಕ್ಸ್ಟ್ ಬೆಸ್ಟ್ ಫರ್ಟಿಲೈಸರ್ ಯಾವುದು ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆದು ನೀರು. ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆನೂ ತೊಗೋಬೋದು, ಹಸಿ ಇರುವಂಥ ಬಾಳೆಹಣ್ಣಿನ ಸಿಪ್ಪೆನೂ ನೀವು ತೊಗೋಬೋದು. ಈ ರೀತಿಯಾಗಿ ಕಟ್ ಮಾಡಿ ಇದನ್ನು ಎರಡು ಅಥವಾ ಮೂರು ದಿನ ಬಿಟ್ಟು ಆದಮೇಲೆ ಈ ರೀತಿ ಆಗುತ್ತೆ. ಇದನ್ನು ನಾವು ಚೆನ್ನಾಗಿ ಸೋಸ್ಕೊಂಡು ಇದ್ರ ನೀರನ್ನು ಡೈರೆಕ್ಟಾಗಿ ನೀವು ಮಲ್ಲಿಗೆ ಗಿಡಕ್ಕೆ ಕೊಡ್ಬೋದು. ಇದು ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ತಯಾರಿಸ್ಕೊಳ್ಳೋ ಅಂಥದ್ದು. ಸೊ ಯಾವ ರೀತಿಯಾದಂಥ ಫರ್ಟಿಲೈಸರ್ ಕೊಡಬೇಕು ಅಂತಂದರೆ ಎನ್ ಪಿ ಕೆ ಪ್ರಮಾಣ ಜಾಸ್ತಿ ಇರಬೇಕು. Because potassium ನಾವು ಕೊಡೋದ್ರಿಂದ, ಫಾಸ್ಫರಸ್ ಕೊಡೋದ್ರಿಂದ ಗಿಡದಲ್ಲಿ ಹೊಸ ಚಿಗುರುಗಳು ಬರುತ್ತೆ. ಪೊಟ್ಯಾಷಿಯಮಿಂದ ತುಂಬ ಹೂಗಳು ಬರೋಕ್ಕೆ ಸಾಧ್ಯ. ನ್ಯಾಚುರಲ್ ರೀತಿಯಾಗಿ ಕೊಡೋದು ನನ್ನ ಪ್ರಕಾರ ತುಂಬ ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಅದು ಬಿಟ್ಟು ನೀವು ಇನ್ನೂ ಏನಾದರೂ ಫರ್ಟಿಲೈಸರ್ ತುಂಬ ವರ್ಕ್ ಆಗಿಲ್ಲ ಇದು ಅಂತಂದರೆ ಬೆಸ್ಟ್ ಫರ್ಟಿಲೈಸರ್ ಬಂದ್ಬಿಟ್ಟು ಮಸ್ಟರ್ಡ್ ಕೇಕ್ ಪೌಡರ್. ಇದನ್ನು ಆಲ್ರೆಡಿ ನಾನು ಚಾನಲಲ್ಲಿ ಗುಲಾಬಿ ಗಿಡಕ್ಕೆ ಯಾವ ರೀತಿ ಕೊಡಬೇಕು ಅಂತ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಕೂಡ ನೀವು ರೆಫರ್ ಮಾಡ್ಕೋಬೋದು. ಆದರೂ ಕೂಡ ಇನ್ನೊಂದು ಸಲ ನಿಮಗೆ ಈ ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ. ಒಂದು ಲೀಟ್ರಷ್ಟು ನೀರು ತೊಗೊಂಡು ಒಂದು ಮುಷ್ಟಿ ಹಾಕೋಷ್ಟು ಮಸ್ಟರ್ಡ್ ಕೇಕ್ ಪೌಡರನ್ನು ತೊಗೊಂಡು ಇದನ್ನು ಎರಡು ದಿನ ನಾನು ಇದನ್ನು ಫರ್ಮೆಂಟ್ ಆಗೋಕ್ಕೆ ಬಿಟ್ಬಿಟ್ಟಿದ್ದೀನಿ. ಎರಡು ದಿನ ಆದಮೇಲೆ ತುಂಬ ಚೆನ್ನಾಗಿ ಫರ್ಮೆಂಟ್ ಆದಮೇಲೆ ಇದನ್ನು ನಾವು ಏನು ಮಾಡಬೇಕು ಅಂತಂದರೆ ಡೈಲ್ಯೂಟ್ ಮಾಡ್ಕೋಬೇಕು. ನಾವು ಎಷ್ಟು ತೊಗೊಂಡಿರ್ತೀವಿ ಎಲ್ಲ ಅದರದ್ದು ಐದು ಪಟ್ಟು ಅಂತಂದರೆ ಒನ್ ಇಷ್ಟು ಫೈವ್ ಅಥವಾ ಒನ್ ಇಷ್ಟು ಸಿಕ್ಸ್ ರೇಷಿಯೋದಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳಿಗೆ ಕೊಡ್ಬೋದು. ಇನ್ನು ಇನ್ನೊಂದು ಪ್ರಾಬ್ಲಮ್ ಬರುತ್ತೆ, ದ ಏನು ಅಂತಂದರೆ ಮಲ್ಲಿಗೆ ಗಿಡದ ಎಲೆಗಳು ಯೆಲ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಹೂಗಳು ಬ್ರೌನ್ ಕಲರಲ್ಲಿ ಮೊಗ್ಗುಗಳಿದ್ದಾಗಲೇ ಒಂದು ಸ್ವಲ್ಪ ಸುಟ್ಟಂಗೆ ಆಗೋದು, ಆ ರೀತಿಯಾಗಿ ಆಗಕ್ಕೆ ಸ್ಟಾರ್ಟ್ ಆದರೆ ನೀವೇನು ಮಾಡಬೇಕು ಅಂದರೆ ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ ನಿಮಗೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಹಾಗೆ ನಿಮಗೆ ನರ್ಸರಿಯಲ್ಲೂ ಕೂಡ ಸಿಗುತ್ತೆ. ಈ ಎಪ್ಸಮ್ ಸಾಲ್ಟ್ನ ಏನು ಮಾಡಬೇಕು ಅಂದರೆ ಒಂದು ಲೀಟ್ರ್ ನೀರಿಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮಿಕ್ಸ್ ಮಾಡಿಕೊಂಡು ಗಿಡದ ತುಂಬ ಅಂತಂದರೆ ಟಾಪ್ ಟು ಬಾಟಮ್ ನೀವು ಸ್ಟೆಮ್ಮಿಂದ ಹಿಡಿದು ಬೇರುಗಳಿಗೆ ಮಣ್ಣಿಂದ ಹಿಡಿದು ಮಣ್ಣಿಗೂ ಕೂಡ ನೀವು ಡೈರೆಕ್ಟಾಗಿ ಇದನ್ನು ಕೊಡ್ಬೋದು. ಒಂದು ಲೀಟ್ರ್ ನೀರಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅದನ್ನು ಎಪ್ಸಮ್ ಸಾಲ್ಟ್ನ ಹಾಕ್ಕೊಂಡು ಅದನ್ನು ಕೂಡ ಕೊಡ್ಬೋದು. ಹಾಗೆ ನೀವು ಎಲೆಗಳು ತುಂಬ ಉದುರ್ತಾ ಇದೆ, ಎಲ್ಲೋ ಆಗ್ತಾ ಇದೆ, ಮೊಗ್ಗುಗಳು ಕಪ್ಪಾಗ್ತಾ ಇದೆ ಅಂದಾಗ ಇದನ್ನು ನೀವು ಡೈರೆಕ್ಟಾಗಿ ಸ್ಪ್ರೇ ಕೂಡ ಮಾಡ್ಬೋದು. ಎಲೆಗಳಿಗೆ ಹೂವುಗಳಿಗೆ ಸ್ಪ್ರೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ನೋಡಿದ್ರಲ್ಲ, ಇಷ್ಟು ನೀವೇನಾದರೂ ಫಾಲೋ ಮಾಡಿಬಿಟ್ರೆ ಮಲ್ಲಿಗೆ ಗಿಡಕ್ಕೆ ತುಂಬ ಚೆನ್ನಾಗಿ ಮಲ್ಲಿಗೆ ಗಿಡ ಬರುವಂಥದ್ದು. ತುಂಬ ಈಸಿಯಾಗಿ ನೀವು ಮಲ್ಲಿಗೆ ಗಿಡದಲ್ಲಿ ಹೂಗಳನ್ನ ತೊಗೊಂಡು ಬರ್ಬೋದು. ಈ ಈ ಎಪ್ಸಮ್ ಸಾಲ್ಟ್ನ ನೀವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತಂದರೆ ಈ ಎಲ್ಲ ಅಂತಂದರೆ ಎಲ್ಲ ಹೂವಿನ ಗಿಡಗಳಲ್ಲೂ ಒಂದೊಂದು ಪ್ರಾಬ್ಲಮ್ಗಳು ಕ ಬಂದೇ ಬರುತ್ತೆ. ಈಗ ನೀವು ದಾಸವಾಳ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ ಮೊಗ್ಗುಗಳು ಆಗುತ್ತೆ, ಆದರೆ ಎಲ್ಲೋ ಆಗಿ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲೂ ಕೂಡ ನೀವು ಇದೇ ಪ್ರೊಸೀಜರ್ನ ಫಾಲೋ ಮಾಡ್ಬೋದು. ನಾನು ಹಳೆಯ ವಿಡಿಯೋದಲ್ಲಿ ಕೂಡ ಇದನ್ನು ಹೇಳಿದ್ದೀನಿ. ಹಾಗೆಯೇ ನೀವು ಎಪ್ಸಮ್ ಸಾಲ್ಟ್ನ ತುಳಸಿ ಗಿಡಕ್ಕೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ತುಳಸಿ ಗಿಡ ಬೆಳೀತಾ ಇಲ್ಲ ಅಂದಾಗ ನೀವು ಈ ಎಪ್ಸಮ್ ಸಾಲ್ಟ್ನ ಏನು ಮಾಡಬೇಕು ಅಂತಂದರೆ ತುಳಸಿ ಗಿಡದ ಮಣ್ಣು ಸುತ್ತಲೂ ಅಗದ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಕೊಟ್ಟು ನೋಡಿ, ಒಂದು ತಿಂಗಳಲ್ಲೇ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಕೇರ್ನ ಇಷ್ಟೆಲ್ಲ ಟಿಪ್ಸ್ನ ನೀವೇನಾದರೂ ಫಾಲೋ ಮಾಡಿಬಿಟ್ರೆ ನಿಮ್ಮ ಗಿಡದಲ್ಲಿ ರಾಶಿ ರಾಶಿ ಹೂಗಳು ಬರೋದು ಡೌಟೇ ಇಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.